ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಅಷ್ಟೆಲ್ಲ ಹೆಲ್ಪ್ ಮಾಡಿದ್ರು ಕೂಡ ಇಲ್ಲಿ ತಾಂಡವ್ ಕೆಂಡ ಕಾರ್ತಿದ್ದಾರೆ. ಭಾಗ್ಯ ಯಾವುದೇ ರೀತಿಲೂ ಕೂಡ ತಾಂಡವ್ನ ಅವಮಾನ ಮಾಡಲಿಲ್ಲ, ತಾಂಡವ್ ಸೋಲು ಹಾಗೆ ನಡ್ಕೊಳ್ಳಿಲ್ಲ, ವ್ಯಂಗ್ಯ ಮಾಡಲಿಲ್ಲ, ಅಣಕಿಸ್ಲಿಲ್ಲ. ಆದರೂ ಕೂಡ ಇಲ್ಲಿ ತಾಂಡವ್ ಹುಚ್ಚುನಂತಾಗಿ ಭಾಗ್ಯ ಮೇಲೆ ಜುದ್ದಿಗೆ ಬಿದ್ದಿದ್ದಾರೆ. ಇತ್ತ ಕಡೆ ಭಾಗ್ಯ ತಂಗಿ ಮದುವೆನೇ ಕ್ಯಾನ್ಸಲ್ ಮಾಡಿದ್ದಾರೆ. ಹಾಗಾದರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತಾಂಡವ್ಗೆ ಮತ್ತು ಶ್ರೇಷ್ಠಗೆ ಮತ್ತೆ ಕೆಲಸ ಕೊಡಬೇಕು ಅಂತ ಹೇಳಿ ಅಲ್ಲಿ ಬಾಸ್ ಮತ್ತು ಬಾಸ್ ಹೆಂಡತಿ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಭಾಗ್ಯ ಮಾತನ್ನು ಒಪ್ಪಿದಂಥ ಅವರು ಕೂಡ ತಾಂಡವ್ ಮತ್ತು ಶ್ರೇಷ್ಠನ ಕರೆದು ಕೆಲಸಕ್ಕೆ ಕೊಡ್ತಾರೆ. ಆದರೆ ಇಲ್ಲಿ ತಾಂಡವ್ ಶ್ರೇಷ್ಠ ನಮ್ಮ ಟ್ಯಾಲೆಂಟನ್ನು ಮತ್ತೆ ವಾಪಸ್ ನಮಗೆ ಕೆಲಸ ಸಿಕ್ಕಿದೆ ಅಂದ್ಕೊಂಡಿದ್ದ ಮೆರೆದು ಭಾಗ್ಯ ಮುಂದೆ ಬಂದಿದ್ದ, ನೋಡಿದ್ಯಾ ನೀನು ನಮ್ಮನ್ನು ಕೆಲಸದಿಂದ ತೆಗ್ದಿ ಅಂತ ಮೆರೀತಾ ಇದೆಯಲ್ಲ, ನಮ್ಮ ಟ್ಯಾಲೆಂಟ್ಗೆ ಬಾಸ್ ಮತ್ತೆ ಕರೆದು ನಮಗೆ ಕೆಲಸ ಕೊಟ್ಟಿದ್ದಾರೆ, ಇದು ಕಾಣ ಟ್ಯಾಲೆಂಟ್ ಅಂದರೆ ಹೆಮ್ಮೆ ಅಂತ ಹೇಳಿ ಇಲ್ಲಿ ತಾಂಡವ್ ಭಾಗ್ಯ ಮುಂದೆ ತುಂಬ ಪೋಸ್ ಕೊಡ್ತಾರೆ. ಬಟ್ ಭಾಗ್ಯಕ್ಕೆ ತುಂಬ ಚೆನ್ನಾಗಿ ಗೊತ್ತು ತಾಂಡವ್ ಶ್ರೇಷ್ಠಾಗಿ ಯಾಕೆ ಕೆಲಸ ಸಿಕ್ಕಿದೆ ಅಂತ. ಬಟ್ ಆದರೂ ಆಕೆ ಏನನ್ನೋ ಕೂಡ ಹೇಳಲಿಲ್ಲ. ತಾಂಡವ್ ಹೇಳಿದಷ್ಟು ಹಾಗೆ ನೋಡ್ತಾ ಇದ್ಲು. ಕಂಗ್ರ್ಯಾಚುಲೇಷನ್, ಆಲ್ the best ಅಂತ ಕೂಡ ಹೇಳಿದ್ಲು. ಆದರೆ ಇಲ್ಲಿ ತಾಂಡವ್ನ ಅಹಂಕಾರಕ್ಕೆ ಪೆಟ್ಟು ಬೀಳೋ ಸಮಯ ಬಂದಿದ್ದಾಯಿತು. ಹಾಗಾಗಿ ಇಲ್ಲಿ ತಾಂಡವ್ಗೆ ಭಾಗ್ಯದಿಂದ ತನಗೆ ಕೆಲಸ ಸಿಕ್ತು ಅನ್ನೋ ವಿಷಯ ಗೊತ್ತಾಗುತ್ತೆ. ಯಾವಾಗ ಭಾಗ್ಯ ಬಾಸ್ ಕ್ಯಾಬಿನ್ಗೆ ಹೋಗಿ ಧನ್ಯವಾದನ ತಿಳಿಸ್ತಿದ್ರು, ಇದನ್ನು ಕೇಳಿಸ್ಕೊಂಡ್ಬಿಡ್ತಾರೆ ತಾಂಡವ್. ಆ ಕಡೆ ತಾಂಡವ್ ಮತ್ತು ಬ ಶ್ರೇಷ್ಠಗೆ ಕೆಲಸ ಕೊಟ್ಟಿದ್ದಕ್ಕೆ ನನ್ನ ಮಾತನ್ನು ಕೇಳಿ ತುಂಬಾ thanks ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬಾಸ್ ಮತ್ತು ಬಾಸ್ ಅಂತ ಇಬ್ಬರು ಕೂಡ ನಮಗೇನು ಅವ್ರನ್ನ ಕೆಲಸಕ್ಕೆ ತಗೊಳ್ಳೋ ಮನಸ್ಸಿರಲಿಲ್ಲ, ಇಷ್ಟ ಕೂಡ ಇರಲಿಲ್ಲ. ಆದರೂ ಕೂಡ ನೀನು ರಿಕ್ವೆಸ್ಟ್ ಮಾಡ್ಕೊಂಡೆ ಅಂತ, ಜೊತೆಗೆ ನೀನು ಹೇಳಿದ ಮಾತಲ್ಲಿ ಅರ್ಥ ಇದೆ ಅಂತ ಅನ್ನಿಸ್ತು, ಅದೇ ಕಾರಣಕ್ಕೆ ಕೂಡ ನಾವು ಕೂಡ ಒಪ್ಕೊಂಡ್ವಿ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದಂಥ ತಾಂಡವ್ಗೆ ತುಂಬಾ ಅವಮಾನ ಆಗತ್ತೆ. ಎಷ್ಟು ಮಟ್ಟಿಗೆ ಅಂದರೆ ನಿಜವಾಗ್ಲೂ ಕೂಡ ನಿಂತಲ್ಲಿ ನಿಲ್ಲೋಕ್ಕಾಗ್ತಿಲ್ಲ, ಕೂತಲ್ಲಿ ಕೂರೋರ ಕೂರೋಕ್ಕಾಗ್ತಿಲ್ಲ, ಹುಚ್ಚುನಂತ ಆಡ್ತಿದ್ದಾರೆ. ಶ್ರೇಷ್ಠ ಕೂಡ ಬಂದಿದ್ದೆ, ಏನಾಯಿತು ತಾಂಡವ್, ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂತ ಅಂದಾಗಲೂ ಕೂಡ ಇಲ್ಲಿ ಶ್ರೇಷ್ಠ ಆಗ ನಮಗೆ ಕೆಲಸ ಸಿಕ್ಕಿರೋದು ನಮ್ಮ ಟ್ಯಾಲೆಂಟಿಂದ ಅಲ್ಲ, ಆ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೊಂಡದಕ್ಕೆ, ಆ ಭಾಗ್ಯ ಭಿಕ್ಷೆ ನಮಗೆ ಸಿಕ್ಕಿರೋದು ಅಂತ ಹೇಳಿ ಹುಚ್ಚಿನ ಥರ ಆಡ್ತಿದ್ದಾರೆ. ಆದರೆ ಭಾಗ್ಯ ಏನು ಹೇಳಿಲ್ವಲ್ಲ, ನೀನು ಯಾಕೆ ಈ ರೀತಿ ಅನ್ಕೋತಿದ್ಯಾ ಅಂದರೆ ಅವಳ ನಗುನೇ ಹೇಳುತ್ತೆ. ಅಂಥದ್ದಾಗೆ ಭಾಗ್ಯ ಅಲ್ಲಿಗೆ ಬಂದಿದ್ದೆ, ಇನ್ನು ಮುಂದೆ ನಾನು ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಅಲ್ಲಿಂದ ತನ್ನ ಮನೆಗೆ ಹೋಗ್ತಾಳೆ. ಈ ಕಡೆ ತಾಂಡವ್ ವಾಶ್ರೂಮ್ಗೆ ಹೋದ್ರು ಅಲ್ಲಿ ಭಾಗ್ಯ ಭಾಗ್ಯನೇ ಕಾಣಿಸ್ತಿದ್ದಾರೆ, ಮಿರರ್ ಮುಂದೆ ಭಾಗ್ಯ ಕಾಣಿಸ್ತಿದ್ದಾರೆ. ಭಾಗ್ಯ ಬಂದಿದೆ, ನೋಡಿದ್ರ ಇದು ನನ್ನ ಭಿಕ್ಷೆ, ನಾನು ಕೊಟ್ಟಿರೋ ಭಿಕ್ಷೆಲಿ ಕೆಲಸ ಸಿಕ್ಕಿರೋದು ನಿಮಗೆ ಅಂತ ಹೇಳಿ ವ್ಯಂಗ್ಯ ಮಾಡ್ತಿರೋ ರೀತಿ ತಾಂಡವ್ ಕಲ್ಪನೆ ಮಾಡ್ಕೋತಿದ್ದಾರೆ. ತಾಂಡವ್ ಕಲ್ಪನೆಗೆ ನಿಜವಾಗ್ಲೂ ಎಲ್ಲೇನೆ ಇಲ್ಲ ಅನ್ಬೋದು. ತಾನೇನು ಇನ್ನೊಬ್ರಿಗೆಲ್ಲ ಮಾಡ್ತಾ ಇದ್ರು ಅಂತ ಪರಿಸ್ಥಿತಿಲಿ ಅದನ್ನೇ ಇನ್ನೊಬ್ರು ತನಗೆ ಮಾಡ್ತಿದ್ದಾರೆ ಅಂತ ಹೇಳಿ ಅಸ್ಯೂಮ್ ಮಾಡ್ಕೋತಿದ್ದಾರೆ ತಾಂಡವ್. ಜೊತೆಗೆ ಇಲ್ಲಿ ಹುಚ್ಚ ಜಾಸ್ತಿ ಆಗಿದೆ ತಡ ಈ ಕಡೆ ಮಿರರನ್ನೇ ಒಡೆದು ಕೈಯಿಂದ ಚೂರು ಚೂರು ಮಾಡಿಬಿಡ್ತಾರೆ, ಕುಸ್ತು ಹೋಗ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಬಂದು ಸಮಾಧಾನ ಮಾಡ್ತಿದ್ದಾರೆ. ಆ ಕಡೆ ಭಾಗ್ಯ ತನ್ನ ತಂಗಿ ಪೂಜಾನ ಹಾಗೆ ಹುಡುಗ ನೋಡೋಕೆ ಬರ್ತಾರೆ ಅನ್ನೋ ಕಾರಣಕ್ಕೆ ಅಮ್ಮನ ಮನೆಗೆ ಹೋಗೋಣ, ಎಲ್ಲಿ ಬೇಡ ಹುಡುಗ ಬಂದು ನೋಡೋದು, ಏನೇ ನೋಡಿದ್ರೂ ಕೂಡ ಎಲ್ಲ ನಿಜವಾಗೇ ಕಾಣಿಸ್ಬೇಕು, ಯಾವುದನ್ನು ಮುಚ್ಚುಮರೆ ಮಾಡೋ ಅವಶ್ಯಕತೆ ಇಲ್ಲ, ನಮ್ಮನೆ ಚಿಕ್ಕದು ಅಂತಾನೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಪೂಜಾನ ಮತ್ತು ತನ್ನ ಮನೆಯವ್ರನ್ನೆಲ್ಲ ಕರ್ಕೊಂಡು ಅಮ್ಮನ ಮನೆಗೆ ಹೋಗ್ತಾರೆ. ಅಲ್ಲಿ ಅಮ್ಮ ನೀನು ಅತ್ತೆ ಮಾವಂಗೆ ಜ್ಯೂಸ್ ಕೊಡ್ತಾರೋ, ನಾನು ಹೋಗಿ ಕೇಸರಿ ಬಾತ್ ಮಾಡಿಬಿಡ್ತೇನೆ ಹುಡುಗನ ಕಡೆಯವ್ರಿಗೆ ಅಂತ ಹೇಳಿದಾಗ ಭಾಗ್ಯ ಅಲ್ಲೂ ಕೂಡ ಬೇಡ, ಏನೂ ಮಾಡಬೇಡ ಅಮ್ಮ ನೀನು, ಇವತ್ತು ಏನೂ ಮಾಡಬಾರ್ದು, ನೀನು ಏನೇ ಮಾಡಿದ್ರು ಪೂಜಾನೇ ಮಾಡಬೇಕು ಅಂದಾಗ ನಿಂದು ಅತಿ ಆಗ್ತದೆ ಕಣೆ, ಏನು ಅನ್ಕೊಂಡಿದ್ಯಾ ನೀನು, ಪೂಜಾಗೆ ಬರಲ್ಲ ಅಂತ ಗೊತ್ತಿದ್ದು ಪೂಜಾ ಮಾಡು ಅಂತಿದ್ಯಲ್ಲ ಅಂದಾಗ ಅವಳಿಗೆ ಬರುತ್ತೋ ಇಲ್ವೋ, ಅವಳಿಗೆ ಹೇಗೆ ಬರುತ್ತೋ ಅವಳೇ ಮಾಡ್ತಾಳಮ್ಮ ಅಂತ ಹೇಳಿ ಇಲ್ಲಿ ಪೂಜಾನೇ ಕೇಸರಿ ಬಾತ್ ಉಪ್ಪಿಟ್ಟನ್ನು ಮಾಡು ಅಂತ ಕಳಿಸ್ತಾರೆ. ಈ ಕಡೆ ಪೂಜಾಗಂತೂ ಬರೋದೇ ಇಲ್ಲ, ಏನೋ ತನಗೆ ಬಂದಂಗೆ ಬಾರ್ದಂಗೆ ಫೈನಲಿ ಮಾಡ್ತಾಳೆ. ಆ ಕಡೆ ಸುಂದ್ರಿ ಹೋಗಿ ನೋಡಿದೆ, ಎಷ್ಟು ಬಿಲ್ಡಿಂಗ್ ಕಟ್ಟಿದ್ಯೆ ಪೂಜಾ, ಏನೇ ಇದು ಕಾಂಕ್ರೀಟ್ ಇದ್ದಂಗೆ ಇದೆಯಲ್ಲೇ, ಯಾರೇ ಇದನ್ನು ತಿಂತಾರೆ, ನಿಜ ಹೇಳ್ತೀನಿ ಇದನ್ನು ತೊಗೊಂಡು ಹೋಗಿ ಬಿಲ್ಡಿಂಗ್ ಹಾಕಿದರೆ ಖಂಡಿತ ತುಂಬ ಚೆನ್ನಾಗಿ ಮನೆ ಕಟ್ಬಿಡ್ಬೋದು ನೋಡು, ಅಷ್ಟು ಮಟ್ಟಿಗಿದೆ ಒಳ್ಳೆ ಕಾಂಕ್ರೀಟ್ ಥರ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ಪೂಜಾ ಎಲ್ಲ ಮಾಡಿದ್ಯಾ ಅಂದಾಗ ಹಾಂ ಅಕ್ಕ ಆಯಿತು ಅಂತ ಹೇಳಿ ಪೂಜಾ ಹೇಳಿದಾಗ ಸರಿ ಆಯಿತು ಬಾ, ಹುಡುಗನ ಕಡೆಯವ್ರು ಬರುವಷ್ಟರಲ್ಲಿ ನಾನು ನಿನ್ನನ್ನು ರೆಡಿ ಮಾಡಿಬಿಡ್ತೀನಿ ಅಂದಾಗ ಈ ಕಡೆ ಅಮ್ಮ ಪೂಜಾ ಹೇಗೆ ಮಾಡಿರ್ತಾಳೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅದು ಚೆಂದ ಇರಲ್ಲ, ನಾನೇ ಮಾಡ್ತೀನಿ ಅಂದಾಗ ಬೇಡಮ್ಮ ಅದು ಹೇಗಿದೆಯೋ ಹಾಗೆ ಇರಲಿ ಅಂತ ಹೇಳ್ತಾರೆ. ನಂತರ ಈ ಕಡೆ ನಿಮ್ಮ ಸೊಸೆ ತುಂಬ ಜಾಸ್ತಿ ಆಗ್ತದೆ ಈ ಭಾಗ್ಯ ಅದು ಅಂತ ಸುನಂದವರು ಕುಸುಮ ಅವ್ರಿಗೆ ಹೇಳಿದಾಗ ಭಾಗ್ಯ ಚಿಕ್ಕದ್ರಿಂದ ತನ್ನ ತಂಗಿನ ನೋಡ್ಕೊಂಡಿದ್ದಾಳೆ, ಅವಳಿಗೆ ಏನು ಮಾಡಬೇಕು ಏನು ಮಾಡಬಾರ್ದು, ಏನು ಮಾಡಿದ್ರೆ ಒಳ್ಳೇದು ಕೆಟ್ಟದ್ದು ಎಲ್ಲವೂ ಕೂಡ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತದೆ, ನೀವೇನೂ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಅವಳು ಏನೇ ಮಾಡ್ತಿದ್ರು ಅದಕ್ಕೆ ಒಂದು ಅರ್ಥ ಖಂಡಿತ ಇರತ್ತೆ ಅಂತ ಕುಸುಮ ಅವ್ರು ಹೇಳ್ತಾರೆ. ನಂತರ ಪೂಜಾನ ಮುದ್ದಾಗಿ ರೆಡಿ ಮಾಡ್ತಾರೆ. ತದನಂತರ ಪೂಜಾ ನಿನಗೆ ಹುಡುಗ ಯಾಕೆ ಇಷ್ಟ ಆದ, ನಿಜವಾಗ್ಲೂ ನಿನಗೆ ಹುಡುಗ ಇಷ್ಟ ಇದ್ದಾನ ಅಂತ ಭಾಗ್ಯ ಕೇಳಿದಾಗ ಖಂಡಿತ ಅಕ್ಕ ಹುಡುಗ ಇಷ್ಟ ಇದ್ದಾನೆ ಅಂತ ಹೇಳ್ತಾರೆ. ಚೆನ್ನಾಗಿದ್ದಾನೆ, ಒಳ್ಳೆ ಆಸ್ತಿ ಅಂತಸ್ತು ಎಲ್ಲ ಕೂಡ ಇದೆ, ಇನ್ನೇನು ಬೇಕು ಅಂತ ಹೇಳಿ ಪೂಜಾ ಹೇಳ್ತಿದ್ದಾಗ ಇತ್ತ ಕಡೆ ಎಲ್ಲರೂ ಕೂಡ ಹುಡುಗನ ಕಡೆಯವ್ರು ಬರ್ತಾರೆ ಅಂತ ಎಲ್ಲ ರೆಡಿ ಆಗ್ತಾ ಇದ್ರೆ ಈ ಕಡೆ ಪೂಜಾನ ಕರ್ಕೊಂಡು ಹೊರಗಡೆ ಮಾತಾಡಬೇಕು ಅಂತ ಭಾಗ್ಯ ಹೋಗ್ತಾರೆ. ಅಮ್ಮ ಮಾತ್ರ ಹೊರಗಡೆ ಯಾಕೆ ಹೋಗ್ತಿದ್ಯಾ, ಇಲ್ಲೇ ನಿಂತ್ಕೊಂಡು ಮಾತಾಡು, ಹೊರಗಡೆ ಕರ್ಕೊಂಡು ಹೋಗಿ ಮಾತಾಡೋದು ಏನಿದೆ, ಏನೇ ಮಾತಾಡಿದ್ರು ನಮ್ಮ ಮುಂದೆನೆ ಮಾತಾಡು ಅಂತ ಸುನಂದ್ ಅವ್ರು ಹೇಳ್ತಾರೆ. ಇಲ್ಲ ನಾನು ಪೂಜಾ ಜೊತೆನೇ ಮಾತಾಡಬೇಕು ಅಂತ ಕರ್ಕೊಂಡು ಹೋಗಿ ನೋಡು ಪೂಜಾ, ನಿಜವಾಗ್ಲೂ ನೀನು ಕರೆಕ್ಟಾಗಿ ಯೋಚನೆ ಮಾಡಿದ್ಯಾ ಅಂದಾಗ ಹೌದು ಅಕ್ಕ ಯೋಚನೆ ಮಾಡಿದ್ದೀನಿ, ನೋಡೋಕೆ ಚೆನ್ನಾಗಿದ್ದಾರೆ, ಜೊತೆಗೆ ಮನೆ ಕಟ್ಟಿದ್ದಾರೆ, ಕೆಲಸ ಕೂಡ ಮಾಡ್ತಿದ್ದಾರೆ, ಒಳ್ಳೆ ಸ್ಯಾಲ್ರಿ ಬರ್ತದೆ, ಇದಕ್ಕಿಂತ ಏನು ಬೇಕು ಮದುವೆ ಆಗೋದಕ್ಕೆ ಅಂದ ತಕ್ಷಣ ಸರಿ ಆಯಿತು, ನೀನು ಯಾವ ಬಟ್ಟೆ ಹಾಕ್ಕೊಂಡು ಬಂದ್ಯೋ ಸೀರೆ ತೆಗೆದು ಆ ಬಟ್ಟೆ ಹಾಕ್ಕೊಂಡ್ಬಿಡು, ಮನೆಗೆ ಹೊರಡೋಣ ಅಂತ ಹೇಳಿ ಭಾಗ್ಯ ಒಳಗಡೆ ಹೋಗ್ತಾರೆ. ಪೂಜಾಗೂ ಶಾಕ್, ಏನಾಗ್ತದೆ ಅಂತ. ಈ ಕಡೆ ಅತ್ತೆ ಹುಡ್ಗನ ಕಡೆಯವ್ರಿಗೆ ಹೇಳ್ಬಿಡಿ ಹುಡುಗಿ ನೋಡೋ ಶಾಸ್ತ್ರ ಇಲ್ಲ ಅಂತ ಅಂತಿದ್ದಾಗೆ ಎಲ್ರಿಗೂ ಶಾಕ್ ಆಗುತ್ತೆ, ಏನು ಹೇಳ್ತಿದ್ಯಾ ಭಾಗ್ಯ ಅಂತ ಹೇಳಿ ಕೇಳಿದಾಗ ಈ ಕಡೆ ಇನ್ನೂ ಕೂಡ ಪೂಜೆಗೆ ಮೆಚುರಿಟಿ ಬಂದಿಲ್ಲ ಅಂದಮೇಲೆ ಈಗ ಮದುವೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಹುಡ್ಗ ಯಾಕೆ ಇಷ್ಟ ಆದ ಅಂತ ಕೇಳಿದ್ರೆ ಹುಡ್ಗ ಚೆನ್ನಾಗಿದ್ದಾನಂತೆ, ಆಸ್ತಿ ಮಾಡಿದಾನಂತೆ, ಮನೆ ಕಟ್ಟಿದಾನಂತೆ, ಸಂಬಳ ತರ್ತಿದ್ದಾನಂತೆ, ಇಷ್ಟಿದ್ರೆ ಸಾಕಂತೆ ಅಂದಾಗ ಇನ್ನೇನೇ ಬೇಕು ನಿನಗೆ ಅಂತ ಹೇಳಿ ಸುನಂದ್ ಅವ್ರು ಕೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ, ಅವಳನ್ನು ಅರ್ಥ ಮಾಡ್ಕೋಬೇಕು, ಅವಳ ಮನಸ್ಸಿಗೆ ಬೆಲೆ ಕೊಡಬೇಕು. ನೋಡು ಪೂಜಾ, ಯಾವತ್ತೂ ಕೂಡ ಇದು ನಮ್ಮ ಸೆಕೆಂಡ್ ಆಪ್ಷನ್ ಆಗಿರಬೇಕು. ಒಂದು ಒಳ್ಳೆ ಮನಸ್ಸಿನ ಹುಡುಗನ ಮದುವೆ ಆಗಬೇಕು. ಮನಸ್ಸು ಯಾವತ್ತೂ ಕೂಡ ಒಳ್ಳೆ ಮನಸ್ಸು ಮಾಸೋದಿಲ್ಲ. ರೂಪ ಸೌಂದರ್ಯ ತುಂಬ ಕಾಲ ಉಳಿಯೋದಿಲ್ಲ. ನಿಜವಾಗ್ಲೂ ಕೂಡ ಹೊಂದಾಣಿಕೆ ಅನ್ನೋದು ಬೇಕು. ನಿನ್ನನ್ನು ಪ್ರೀತಿ ಮಾಡಬೇಕು, ನಿನ್ನನ್ನು ಗೌರವಿಸಬೇಕು, ಅಂಥ ಹುಡುಗನ ಮದುವೆ ಆಗಬೇಕು. ಅಂಥ ಪ್ರಿಯಾರಿಟೀಸ್ ನಿನಗೆ ಇರಬೇಕೇ ಹೊರತು ಈಗ ಹೇಳಿದ ಎಲ್ಲವೂ ಕೂಡ ಸೆಕೆಂಡ್ ಆಗಿರಬೇಕು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಹುಚ್ಚಾಟ ಜಾಸ್ತಿ ಆಯಿತು ಅಂತಿದ್ದಾಗೆ ಏನಮ್ಮ ಮಾತಾಡ್ತಿದ್ಯಾ, ನಾನೇ ಉದಾಹರಣೆ ಇಟ್ಕೊಂಡು ಈ ರೀತಿ ಮಾತಾಡ್ತಿದ್ಯಲ್ಲ, ನನ್ನ ತಂಗಿ ಬದುಕು ನನ್ನ ರೀತಿ ಆಗಬಾರ್ದು ಅನ್ನೋದೇ ನನ್ನ ಆಸೆ ಅಂತ ಭಾಗ್ಯ ಹೇಳಿದಾಗ ಈ ಕಡೆ ಕುಸುಮ ಅವ್ರು ಕೂಡ ಭಾಗ್ಯಗೆ ಸೈ ಅಂತ ಹೇಳ್ತಾರೆ. ತದನಂತರ ಈ ಕಡೆ ತಾಂಡವ್ಗೆ ಶ್ರೇಷ್ಠ ಬಂದಿದೆ. ಏನಾಗಿದೆ ತಾಂಡವ್, ಯಾಕೆ ರೀತಿ ನಡ್ಕೋತಿದ್ಯಾ ಅಂದಾಗ, ಇಲ್ಲ ಶ್ರೇಷ್ಠ, ನಮಗೆ ಈ ಕೆಲಸ ಸಿಕ್ಕಿರೋದು ಆ ಭಾಗ್ಯ ಭಿಕ್ಷೆಯಿಂದ. ಇಲ್ಲ, ಅವಳು ಎಷ್ಟು ವ್ಯಂಗ್ಯ ಮಾಡ್ತಿದ್ದು, ಅವಳ ಪ್ರತಿ ನಗುನೂ ಹೇಳ್ತಿದ್ದು ನನ್ನ ಭಿಕ್ಷೆ ಅಂತ. ಇವಳು ಭಿಕ್ಷೆಯಲ್ಲಿ ನಾವಿರ್ಬೇಕಾ? ಇಲ್ಲ, ನಂಗೆ ಹುಚ್ಚಿಡಿತಿದೆ, ನಂಗೆ ನಿಜವಾಗ್ಲೂ ಸಹಿಸೋಕೆ ಆಗ್ತಿಲ್ಲ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅವಳಿಗೆ ಬುದ್ಧಿ ಕಲಿಸ್ತಾ ನಾನು ಬಿಡುವುದಿಲ್ಲ, ನಾನು ಬುದ್ಧಿ ಕಲಿಸೇ ಕಲಿಸ್ತೀನಿ. ನಮಗೆ ಕೆಲಸ ಕೊಟ್ಟು ಆಡ್ಕೋತಿದ್ದಾಳೆ, ನಿಮ್ಗೆ ಯೋಗ್ಯತೆ ಇಲ್ಲ, ನನ್ನ ಕೊಟ್ಟಿದ್ದಂಥ ಕೆಲಸದಿಂದ ನೀವಿರೋದು ಅಂತ. ಇಲ್ಲ, ನಾನು ಅವಳಿಗೆ ಸರಿಯಾದ ಶಿಕ್ಷೆ ಕೊಟ್ಟೇ ಕೊಡ್ತೀನಿ, ಅವಳನ್ನ ಯಾವುದೇ ಕಾರಣಕ್ಕೂ ನಾನು ಬಿಡುವುದಿಲ್ಲ ಅಂತ ತಾಂಡವ್ ಹೇಳ್ತಿದ್ದಾರೆ. ಏನಪ್ಪ ಅದು, ಒಳ್ಳೇದಕ್ಕೆ ಕಾಲನೇ ಇಲ್ಲ ಅಂತ ಅನ್ಸುತ್ತೆ. ಭಾಗ್ಯ ಪಾಪ ತುಂಬ ನೊಂದ್ಕೊಂಡು ತಾಂಡವು ಅಪ್ಪ ಅಮ್ಮನ ಮುಂದೆ ಕೀಳಾಗಬಾರ್ದು, ಮಕ್ಕಳ ಮುಂದೆ ಹೀರೋ ಆಗಿರಬೇಕು ಅನ್ನೋ ಕಾರಣಕ್ಕೆ ಕೆಲಸ ಕೊಡ್ಸಿದ್ರೆ ಈಗ ಭಾಗ್ಯನೇ ಕೆಟ್ಟವಳಾಗಿ ಕಾಣ್ತಿದ್ದಾರೆ ತಾಂಡವ್ಗೆ. ಹಾಗಾಗಿ ಭಾಗ್ಯಗೆ ಏನು ಮಾಡ್ಬೋದು ತಾಂಡವ್? ಮನೆಗೆ ಬಂದು ಅವಮಾನ ಮಾಡ್ಬೋದಾ ಅಥವಾ ತನಗೇನಾದರೂ ಹೆಚ್ಚು ಕಡಿಮೆ ಮಾಡ್ಕೋಬೋದಾ? ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.